ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ತರಗತಿ ಎಂಟನೇ ತರಗತಿ, ವಿಷಯ ಗಣಿತ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ಅಂಕಗಳು ಐವತ್ತು. ರೋಮನ್ ಸಂಖ್ಯೆ ಒಂದು, ಒಂದರಿಂದ ಹತ್ತರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ಐದು ಮೀಟರ್ ಮತ್ತು ಹತ್ತು ಕಿಲೋಮೀಟರ್ ನಡುವಿನ ಅನುಪಾತ. ಉತ್ತರ ಆಪ್ಷನ್ ಡಿ ಒಂದು ಅನುಪಾತ ಎರಡು ಸಾವಿರ. ಎರಡನೇ ಪ್ರಶ್ನೆ, ಶರ್ಟ್ನ ಮಾರಾಟದ ದರ ನೂರ ಎಪ್ಪತ್ತಾರು ರೂಪಾಯಿ ಆಗಿದೆ. ಶೇಕಡ ಇಪ್ಪತ್ತು ರಿಯಾಯಿತಿ ನೀಡಿದರೆ ಅನುಮೋದಿಸಿದ ಬೆಲೆ. ಉತ್ತರ ಆಪ್ಷನ್ ಸಿ ಇನ್ನೂರ ಇಪ್ಪತ್ತು ರೂಪಾಯಿ. ಮೂರನೇ ಪ್ರಶ್ನೆ, ನಾಲ್ಕು ಮೀಟರ್ ಉದ್ದ ಹಾಗೂ ಐದು ಎನ್ನ ಅಗಲ ಹೊಂದಿರುವ ಆಯತದ ವಿಸ್ತೀರ್ಣ. ಉತ್ತರ ಆಪ್ಷನ್ ಎ ಇಪ್ಪತ್ತು ಎಂ ಎನ್. ನಾಲ್ಕನೇ ಪ್ರಶ್ನೆ, ಅಮೃತ್ ಮತ್ತು Pankaj X minus five bracket whole square ವಿಸ್ತರಿಸಿದರು. ಅಮೃತ ನೀಡಿದ ಉತ್ತರ ಎಕ್ಸ್ ಸ್ಕ್ವಯರ್ ಮೈನಸ್ ಇಪ್ಪತ್ತೈದು ಮತ್ತು ಪಂಕಜ ನೀಡಿದ ಉತ್ತರ ಎಕ್ಸ್ ಸ್ಕ್ವಯರ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಇಪ್ಪತ್ತೈದು. ಸರಿಯಾದ ಉತ್ತರ ಯಾವುದು? ಉತ್ತರ ಆಪ್ಷನ್ ಡಿ ಪಂಕಜ್ ಸರಿಯಾದ ಉತ್ತರ ನೀಡಿದ್ದಾನೆ. ಐದನೇ ಪ್ರಶ್ನೆ, ಏಳರ ಘಾತ ಮೈನಸ್ ಎರಡು ಗುಣಾಕಾರದ ವಿಲೋಮ. ಉತ್ತರ ಆಪ್ಷನ್ ಎ ಒನ್ ಬೈ ಏಳರ ಘಾತ ಎರಡು. ಆರನೇ ಪ್ರಶ್ನೆ, ರಾಮನು ಒಂದು ಪುಸ್ತಕವನ್ನು ಎನ್ ಗಂಟೆಗಳಲ್ಲಿ ಓದಿ ಮುಗಿಸುವನು. ಹಾಗಾದರೆ ಒಂದು ಗಂಟೆಯಲ್ಲಿ ಓದಬಹುದಾದ ಪುಸ್ತಕದ ಭಾಗ. ಉತ್ತರ ಆಪ್ಷನ್ ಬಿ ಎನ್ ಘಾತ ಒಂದು ಸಾರಿ ಒಂದು ಒನ್ ಬೈ ಎನ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದು ಕೊಳವೆಯ ಗಾತ್ರವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ. ಉತ್ತರ option B pi r square h. Next ಎಂಟನೇ ಪ್ರಶ್ನೆ, ಝೀರೋ ಐದು ಬಿಂದುವನ್ನು ಅಕ್ಷದ ಮೇಲೆ ಗುರುತಿಸಲಾಗುತ್ತದೆ, ಡ್ಯಾಶ್ ಅಕ್ಷದ ಮೇಲೆ ಗುರುತಿಸಲಾಗುತ್ತದೆ. ಉತ್ತರ ಆಪ್ಷನ್ ಸಿ ವೈ ಅಕ್ಷದ ಮೇಲೆ. ಒಂಬತ್ತನೇ ಪ್ರಶ್ನೆ, ಏಳರ ಘನ ಸೆವೆನ್ ಕ್ಯೂಬ್ ಡ್ಯಾಶ್. ಉತ್ತರ ಆಪ್ಷನ್ ಸಿ ಮುನ್ನೂರ ನಲವತ್ತ್ಮೂರು. ಹತ್ತನೇ ಪ್ರಶ್ನೆ, ವೃತ್ತಾಕಾರದಲ್ಲಿ ದತ್ತಾಂಶಗಳನ್ನು ಪ್ರತಿನಿಧಿಸುವ ನಕ್ಷೆ. ಉತ್ತರ ಆಪ್ಷನ್ ಡಿ ಪೈ ನಕ್ಷೆ. ನೆಕ್ಸ್ಟ್, ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ತುಂಬಿರಿ. ಹನ್ನೊಂದನೇ ಪ್ರಶ್ನೆ, ಏಕಪದೋಕ್ತಿ ಮತ್ತು ದ್ವಿಪದೋಕ್ತಿಗಳ ಗುಣಲಬ್ಧವು ಡ್ಯಾಶ್ ಆಗಿರುತ್ತದೆ.
ಉತ್ತರ ದ್ವಿಪದೋಕ್ತಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಎಯು ಸೊನ್ನೆಯಲ್ಲದ ಬೇರೆ ಯಾವುದೇ ಪೂರ್ಣಾಂಕವಾದಾಗ ಹಾಗೂ ಎಂ ಮತ್ತು ಎನ್ ಸ್ವಾಭಾವಿಕ ಸಂಖ್ಯೆಗಳಾದರೆ ಎ ಘಾತ ಎಂ ಬೈ ಎ ಘಾತ N is equal to dash. ಉತ್ತರ ಎ ಘಾತ ಎಂ ಮೈನಸ್ ಎನ್. ಹದಿಮೂರನೇ ಪ್ರಶ್ನೆ, ಒಂದಕ್ಕೊಂದು ಸಂಬಂಧವಿರುವ ಎರಡು ಪರಿಣಾಮಗಳಲ್ಲಿ ಒಂದರ ಮೌಲ್ಯ ಹೆಚ್ಚಾದಂತೆ ಮತ್ತೊಂದರ ಮೌಲ್ಯ ಕಡಿಮೆಯಾದರೆ ಡ್ಯಾಶ್ ಅನುಪಾತ. ಉತ್ತರ ವಿಲೋಮ ಅನುಪಾತ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಒಂದು ಕೊಳವೆಯಾಕಾರದ ಡಬ್ಬಿಯನ್ನು ಕತ್ತರಿಸಿ ನೆಲದ ಮೇಲೆ ಹರಡಿದಾಗ ಉಂಟಾಗುವ ಆಕೃತಿ. ಉತ್ತರ ಆಯತ ಆಕೃತಿ. ಹದಿನೈದನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಿಗೆ ಸಂಕಲನದ ಪರಿವರ್ತನೀಯ ಪರಿವರ್ತನೀಯತೆಯನ್ನು ಪರೀಕ್ಷಿಸಿ. A plus B is equal to B plus A. ಹದಿನೈದನೇ ಪ್ರಶ್ನೆಗೆ ಉತ್ತರ A is equal to one by two, B is equal to two by five, A plus B is equal to B plus A, A plus B is equal to one by two plus two by five, five plus four by ten is equal to nine by ten. B plus A is equal to two by five plus one by two is equal to four plus five by ten is equal to nine by ten. L H S is equal to R H S. A plus B is equal to B plus A ಸಂಕಲನದ ಪರಿವರ್ತನೀಯತೆಯನ್ನು ಹೊಂದಿದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಸಮೀಕರಣ ಬಿಡಿಸಿ. ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಬ್ರಾಕೆಟ್ ಎಕ್ಸ್ ಮೈನಸ್ ಒಂದು ಬ್ರಾಕೆಟ್ ಪ್ಲಸ್ ಏಳು. ಇದರ ಉತ್ತರ ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಬ್ರಾಕೆಟ್ ಎಕ್ಸ್ ಮೈನಸ್ ಒಂದು ಪ್ಲಸ್ ಏಳು. ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಎಕ್ಸ್ ಮೈನಸ್ ಮೂರು ಪ್ಲಸ್ ಏಳು. ಎಂಟು ಎಕ್ಸ್ ಪ್ಲಸ್ ನಾಲ್ಕು ಮೂರು ಎಕ್ಸ್ ಪ್ಲಸ್ ನಾಲ್ಕು. ಎಂಟು ಎಕ್ಸ್ is equal ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ is equal to plus ನಾಲ್ಕು ಮೈನಸ್ ನಾಲ್ಕು. ಐದು X is equal to zero. X is equal to zero by five. X is equal to ಎಕ್ಸ್ನ ಬೆಲೆ ಝೀರೋ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಎರಡು ಗುಣಗಳನ್ನು ತಿಳಿಸಿ. ಉತ್ತರ, ಸಮಾಂತರ ಚತುರ್ಭುಜದ ಲಕ್ಷಣಗಳು: ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ. ಅಭಿಮುಖ ಕೋನಗಳು ಸಮವಾಗಿರುತ್ತವೆ, ಕರ್ಣಗಳು ಸಮ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಹದಿನೆಂಟನೇ ಪ್ರಶ್ನೆ, ಭಾಗಾಕಾರ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯಿರಿ. ಸಾವಿರದ ಮುನ್ನೂರ ಅರವತ್ತೊಂಬತ್ತು.
ಉತ್ತರ ಸಾವಿರದ ಮುನ್ನೂರ ಅರವತ್ತೊಂಬತ್ತನ್ನು ಮೂರರಿಂದ ಭಾಗಿಸ್ತಾ ಹೋದಾಗ ಮೂರು ಮೂರಲೆ ಒಂಬತ್ತು, ಹದಿಮೂರಲ್ಲಿ ಒಂಬತ್ತು ಕಳೆದರೆ ನಾಲ್ಕು, ಆರು ಮತ್ತು ಒಂಬತ್ತನ್ನು ಇಳಿಸಲಾಗಿದೆ. ನೆಕ್ಸ್ಟ್ ಇದನ್ನು ಅರವತ್ತೇಳರಿಂದ ಭಾಗಿಸಿದಾಗ ಅರವತ್ತೇಳು ಏಳಲೆ ನಾನ್ನೂರ ಅರವತ್ತೊಂಬತ್ತು. ಉತ್ತರ ಸಾವಿರದ ಮುನ್ನೂರ ಅರವತ್ತೊಂಬತ್ತು root of is equal to ಮೂವತ್ತ ಏಳು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ನಾಲ್ಕು ಎ ಮೈನಸ್ ಏಳು ಎ ಬಿ ಪ್ಲಸ್ ಮೂರು ಬಿ ಪ್ಲಸ್ ಹನ್ನೆರಡು ಅನ್ನು ಹನ್ನೆರಡು ಎ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಐದು ಬಿ ಮೈನಸ್ ಮೂರರಿಂದ ಕಳೆಯಿರಿ. ಉತ್ತರ ಹನ್ನೆರಡು ಎ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಐದು ಬಿ ಮೈನಸ್ ಮೂರು, ನಾಲ್ಕು ಎ ಮೈನಸ್ ಏಳು ಎ ಬಿ ಪ್ಲಸ್ ಮೂರು ಬಿ ಪ್ಲಸ್ ಹನ್ನೆರಡು. ಇಲ್ಲಿ ಎಂಟು ಎ ಮೈನಸ್ ಎರಡು ಎ ಬಿ ಪ್ಲಸ್ ಎರಡು ಬಿ ಮೈನಸ್ ಹದಿನೈದು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಕಮಲಳು ಒಂದು ವಸ್ತುವನ್ನು ರೂಪಾಯಿ ಏಳ್ನೂರ ಎಂಬತ್ನಾಲ್ಕಕ್ಕೆ ಕೊಂಡಳು. ಇದರೊಳಗೆ ಶೇಕಡ ಹನ್ನೆರಡರಷ್ಟು ಜಿ ಎಸ್ ಟಿ ಸೇರಿದೆ. ಹಾಗಾದರೆ ಜಿ ಎಸ್ ಟಿ ಸೇರಿಸುವುದಕ್ಕೆ ಮೊದಲು ವಸ್ತುವಿನ ಬೆಲೆ ಎಷ್ಟು? ವಸ್ತುವಿನ ಮೂಲ ಬೆ ಮೂಲ ಬೆಲೆ ನೂರು ರೂಪಾಯಿ ಆಗಿರಲಿ. G S T is equal to ಶೇಕಡ ಹನ್ನೆರಡು. ಜಿ ಎಸ್ ಟಿ ಸೇರಿಸಿದ ನಂತರದ ಬೆಲೆ ಹನ್ನೆರಡು plus hundred plus twelve is equal to ರೂಪಾಯಿ ನೂರ ಹನ್ನೆರಡು. ಮಾರಾಟ ಬೆಲೆ ನೂರ ಹನ್ನೆರಡು ಆದಾಗ ಮೂಲ ಬೆಲೆ ರೂಪಾಯಿ ನೂರು. ಮೂ ಮಾರಾಟ ಬೆಲೆ ಏಳ್ನೂರ ಎಂಬತ್ನಾಲ್ಕು ಆದರೆ ಮೂಲ ಬೆಲೆ hundred by one twelve into ಏಳ್ನೂರ ಎಂಬತ್ನಾಲ್ಕು. ಇದನ್ನು ಭಾಗಿಸಿದಾಗ ನಮಗೆ ಉತ್ತರ ಏಳುನೂರು ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಸಂಕ್ಷೇಪಿಸಿ. ಎರಡರ ಘಾತ ಐದು ಭಾಗಾಕಾರ ಎರಡರ ಘಾತ ಎಂಟು ಬ್ರಾಕೆಟ್ ಘಾತ ಐದು ಇಂಟು ಎರಡರ ಘಾತ ಮೈನಸ್ ಐದು. ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ ಎರಡರ ಘಾತ ಐದು ಮೈನಸ್ ಎಂಟು ಬ್ರಾಕೆಟ್ ಐದು ಬ್ರಾಕೆಟ್ ಘಾತ ಐದು ಇಂಟು ಎರಡರ ಘಾತ ಮೈನಸ್ ಐದು, ಎರಡರ ಘಾತ ಮೈನಸ್ ಮೂರು ಬ್ರಾಕೆಟ್ ಐದು ಇಂಟು ಎರಡರ ಘಾತ ಮೈನಸ್ ಐದು is equal to ಎರಡರ ಘಾತ ಮೈನಸ್ ಹದಿನೈದು ಮೈನಸ್ ಐದು, ಎರಡರ ಘಾತ ಹದಿನೈದು ಮೈನಸ್ ಐದು is equal to ಎರಡರ ಘಾತ ಮೈನಸ್ ಇಪ್ಪತ್ತು is equal to one by two twenty. Next ಇಪ್ಪತ್ತೆರಡನೇ ಪ್ರಶ್ನೆ, ಅಪವರ್ತಿಸಿ ನಾಲ್ಕು ಪಿ ಘಾತ ಎರಡು ಮೈನಸ್ ಒಂಬತ್ತು ಕ್ಯೂ ಘಾತ ಎರಡು. ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ ಎರಡು ಪಿ ಘಾತ ಎರಡು ಮೈನಸ್ ಮೂರು ಕ್ಯೂ ಬ್ರಾಕೆಟ್ ಘಾತ ಎರಡು, ಎರಡು ಪಿ ಮೈನಸ್ ಮೂರು ಕ್ಯೂ, ಎರಡು ಪಿ ಪ್ಲಸ್ ಮೂರು ಕ್ಯೂ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ರೇಖಾತ್ಮಕ ನಕ್ಷೆ ಎಂದರೇನು? ನಕ್ಷಾ ಕಾಗದದ ಮೇಲೆ ಬಿಂದುವನ್ನು ಗುರುತಿಸಲು ಬೇಕಾದ ಅಂಶಗಳು ಯಾವುವು? ಉತ್ತರ ನೋಡೋದಾದರೆ, ಪೂರ್ಣವಾದ ಅಖಂಡವಾದ ರೇಖೆಯ ನಕ್ಷೆಯನ್ನು ರೇಖಾತ್ಮಕ ನಕ್ಷೆ ಎನ್ನುವರು. ನಕ್ಷಾ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಲು ನಮಗೆ ಎಕ್ಸ್ ಮತ್ತು ವೈ ನಿರ್ದೇಶಾಂಕಗಳು ಬೇಕಾಗುತ್ತವೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ವಿದ್ಯಾರ್ಥಿ ನಿಲಯದಲ್ಲಿ ನೂರು ವಿದ್ಯಾರ್ಥಿಗಳಿದ್ದಾರೆ. ಅವರಿಗೆ ಇಪ್ಪತ್ತು ದಿನಗಳಿಗೆ ಸಾಕಾಗುವಷ್ಟು ಆಹಾರ ಸಾಮಗ್ರಿಗಳಿವೆ. ಇನ್ನು ಇಪ್ಪತ್ತೈದು ವಿದ್ಯಾರ್ಥಿಗಳು ಇವರ ಜೊತೆಗೆ ಸೇರಿದರೆ ಇದೇ ಆಹಾರ ಸಾಮಗ್ರಿಗಳು ಎಷ್ಟು ದಿನಗಳಿಗೆ ಸಾಕಾಗುವುದು? ಉತ್ತರ ನೋಡೋದಾದರೆ, ಆಹಾರ ಸಾಮಗ್ರಿಗಳು ಸಾಕಾಗುವ ದಿನಗಳು ವೈ ಆಗಿರಲಿ. ವಿದ್ಯಾರ್ಥಿಗಳ ಅನುಪಾತ ನೂರು ಅನುಪಾತ ನೂರ ಇಪ್ಪತ್ತೈದು, ದಿನಗಳ ಅನುಪಾತ ಇಪ್ಪತ್ತು ಅನುಪಾತ ವೈ. ನೂರು ಇಂಟು ಇಪ್ಪತ್ತು is equal to ನೂರ ಇಪ್ಪತ್ತೈದು ಇಂಟು ವೈ, ನೂರು ಇಂಟು ಇಪ್ಪತ್ತು ಬೈ ನೂರ ಇಪ್ಪತ್ತೈದು ಹದಿನಾರು is equal to Y. ಆದ್ದರಿಂದ ಇನ್ನೂ ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದ್ಯಾರ್ಥಿ ನಿಲಯಕ್ಕೆ ಸೇರಿದರೆ ಆಹಾರ ಸಾಮಗ್ರಿಗಳು ಹದಿನಾರು ದಿನಗಳವರೆಗೆ ಸಾಕಾಗುವುದು. ಇಪ್ಪತ್ತೈದನೇ ಪ್ರಶ್ನೆ, ಘಾತಾಂಕದ ನಿಯಮಗಳನ್ನು ಬರೆಯಿರಿ. ಎ ಘಾತ ಎಂ ಇಂಟು ಎ ಘಾತ N is equal to A ಘಾತ ಎಂ ಪ್ಲಸ್ ಎನ್. ಬಿದಲ್ಲಿ ಎ ಘಾತ ಎಂ ಭಾಗಾಕಾರ ಎ ಘಾತ N is equal to A ಘಾತ ಎಂ ಮೈನಸ್ ಎನ್. ಸಿಗೆ ಎ ಘಾತ M bracket N is equal to A ಘಾತ ಎಂ ಎನ್. ಡಿಗೆ ಎ ಘಾತ ಎಂ ಇಂಟು ಬಿ ಘಾತ M is equal to A ಘಾತ ಬಿ ಬ್ರಾಕೆಟ್ ಎಂ. ಇಗೆ ಎ ಘಾತ ಝೀರೋ is equal to ಒಂದು. ಎಫ್ ಎ ಘಾತ ಎಂ ಬೈ ಎ ಘಾತ M is equal to A ಘಾತ A by B bracket M. Next ಇಪ್ಪತ್ತಾರನೇ ಪ್ರಶ್ನೆ, ಭಾಗಾಕಾರ ಮಾಡಿ. ಮೈನಸ್ ಇಪ್ಪತ್ತು ಎಕ್ಸ್ ಘಾತ ನಾಲ್ಕು ಭಾಗಾಕಾರ ಹತ್ತು ಎಕ್ಸ್ ಘಾತ ಎರಡು.
ಇಪ್ಪತ್ತಾರನೇ ಪ್ರಶ್ನೆಗೆ ಉತ್ತರ ಮೈನಸ್ ಇಪ್ಪತ್ತು into X into X into X into X by ಹತ್ತು into X into X is equal to minus ಎರಡು ಎಕ್ಸ್ ಘಾತ ಎರಡು. ಇಪ್ಪತ್ತೇಳನೇ ಪ್ರಶ್ನೆ, ಹದಿನಾಲ್ಕು ಪಿ ಕ್ಯೂ ಇಪ್ಪತ್ತೆಂಟು ಪಿ ಘಾತ ಎರಡು ಕ್ಯೂ ಘಾತ ಎರಡು ಬೀಜ ಪದಗಳಿಗೆ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಉತ್ತರ ಹದಿನಾಲ್ಕು P Q is equal to ಹದಿನಾಲ್ಕು ಇಂಟು ಒಂದು ಇಂಟು ಪಿ ಇಂಟು ನಾಲ್ಕು ಪಿ ಇಂಟು ಕ್ಯೂ ಇಪ್ಪತ್ತೆಂಟು ಪಿ ಘಾತ ಎರಡು ಕ್ಯೂ ಘಾತ ಎರಡು is equal to ಹದಿನಾಲ್ಕು ಇಂಟು ಎರಡು into P into P into Q into Q. ಈ ಎರಡು ಪದಗಳಲ್ಲಿ ಹದಿನಾಲ್ಕು ಪಿ ಕ್ಯೂ ಸಮಾನ ಸಾಮಾನ್ಯ ಅಪವರ್ತನಗಳಾಗಿವೆ. ಹದಿನಾಲ್ಕು ಪಿ ಕ್ಯೂ. ನೆಕ್ಸ್ಟ್ ಹದ್ ಇಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಘನವಸ್ತುಗಳ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ಬಳಸುವ ಸೂತ್ರ ಬರೆಯಿರಿ. ಆಯತಘನ ಕೊಳವೆ. ಆಯತಘನದ ಸೂತ್ರ ಇಸ್ ಆಯತಘನ is equal to two bracket L B plus B H plus H L. ಕೊಳವೆಯ ಸೂತ್ರ two pi R bracket R plus H. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸುಲಭಿಸಿ. ಮೂರರ ಘಾತ ಮೈನಸ್ ಐದು ಇಂಟು ಹತ್ತರ ಘಾತ ಮೈನಸ್ ಐದು ಇಂಟು ನೂರ ಇಪ್ಪತ್ತೈದು ಬೈ ಐದರ ಘಾತ ಮೈನಸ್ ಏಳು ಇಂಟು ಆರರ ಘಾತ ಮೈನಸ್ ಐದು. ಉತ್ತರ ನೋಡೋದಾದರೆ is equal to ಮೂರರ ಘಾತ ಮೈನಸ್ ಐದು ಇಂಟು ಬ್ರಾಕೆಟ್ ಎರಡರ ಘಾತ ಮೈನಸ್ ಐದು ಇಂಟು ಐದರ ಘಾತ ಮೈನಸ್ ಐದು ಬ್ರಾಕೆಟ್ ಇಂಟು ಐದರ ಘಾತ ಮೂರು ಬೈ ಐದರ ಘಾತ ಮೈನಸ್ ಏಳು ಇಂಟು ಮೂರರ ಮೂರು ಮೂರರ ಘಾತ ಮೈನಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು is equal to ಮೂರರ ಘಾತ ಐದು ಪ್ಲಸ್ ಐದು ಇಂಟು ಎರಡರ ಘಾತ ಮೈನಸ್ ಐದು ಪ್ಲಸ್ ಐದು ಇಂಟು ಐದರ ಘಾತ ಮೈನಸ್ ಐದು ಪ್ಲಸ್ ಏಳು ಪ್ಲಸ್ ಮೂರು is equal to ಮೂರರ ಘಾತ ಝೀರೋ ಎರಡರ ಘಾತ ಝೀರೋ ಇಂಟು ಐದರ ಘಾತ ಐದು ಒಂದು ಇಂಟು ಒಂದು ಇಂಟು ಐದರ ಘಾತ ಐದು. ಉತ್ತರ ಮೂರು ಸಾವಿರದ ನೂರ ಇಪ್ಪತ್ತೈದು. ಮೂವತ್ತನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಪೆಟ್ ಪಟ್ಟಿಯಲ್ಲಿ ಪೆಟ್ರೋಲ್ನ ಪ್ರಮಾಣ ಮತ್ತು ಅದರ ಬೆಲೆಯನ್ನು ಕೊಟ್ಟಿದೆ. ಪೆಟ್ರೋಲ್ನ ಪ್ರಮಾಣ ಮತ್ತು ಪೆಟ್ರೋಲ್ ಬೆಲೆ. ಈ ದತ್ತಾಂಶಗಳನ್ನು ತೋರಿಸಲು ಒಂದು ನಕ್ಷೆಯನ್ನು ಗುರುತಿಸಿ ಅಂತ ಕೇಳಿದರೆ, ಪರಿಹಾರ. ಇಲ್ಲಿ ಕೆಳಗಡೆಗೆ ನಾವು ಲೀಟರ್ಗಳನ್ನು ನೋಡ್ಬೋದು, ಪಕ್ಕಕ್ಕೆ ಮೌಲ್ಯ ಬೆಲೆಯನ್ನು ಕೊಡಲಾಗಿದೆ.